ಮಾಡ್ಕೊಂತ ಇದ್ದೀನಿ.
ಸಿಮೆಂಟ್ ಮಂಜು,
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 637 ಮಾನ್ಯ ಆರೋಗ್ಯ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ ಸಚಿವರೇ.
ಹೆಲ್ತ್ ಮಿನಿಸ್ಟರ್ ದಿನೇಶ್ ಗುಂಡೂರಾವ್, ಆರೋಗ್ಯ ಸಚಿವರೇ, ಆರೋಗ್ಯ ಸಚಿವರೇ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ನೂತನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಸಕಲೇಶಪುರದಲ್ಲಿ ಮಾಡ್ಕೊಡ್ಬೇಕು ಅಂತಕ್ಕಂಥ ಇದನ್ನ ಕೇಳಿದ್ದೆ. ಅದಕ್ಕೆ ಇರ್ತಕ್ಕಂಥ ಅಡೆತಡೆಗಳೇನು ಅಂತಕ್ಕಂಥ ಇದರಿಂದ ಕೇಳಿದ್ದೆ. ಉತ್ತರವನ್ನ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸಭಾಧ್ಯಕ್ಷರೇ, ಸಕಲೇಶಪುರ ಒಂದು ಮಲೆನಾಡು ಪ್ರದೇಶ, ಅದರಲ್ಲೂ ಕೂಡ ಆನೆ ಹಾವಳಿ ಹೆಚ್ಚಾಗಿರ್ತಕ್ಕಂಥದ್ದು, ತಾಲೂಕ್ ಹೆಡ್ ಕ್ವಾರ್ಟರ್. ಸಕಲೇಶಪುರದಲ್ಲಿ ಆಸ್ಪತ್ರೆ ಪ್ರಾರಂಭ ಆಗಿ ಸುಮಾರು 75 ವರ್ಷಗಳಾಗಿದೆ. ಬ್ರಿಟಿಷ್ ಕಾಲದಲ್ಲಿ ಆಗಿರ್ತಕ್ಕಂಥ ಆಸ್ಪತ್ರೆ ಒಂದು ರೀತಿ ಆಸ್ಪತ್ರೆ ತುಂಬಾ ಅದೊಂಥರ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಹಿಸ್ಟಾರಿಕಲ್ ರೀತಿಯಲ್ಲಿ ಇದೆ.
ಗೊತ್ತಿದೆ
ಎಲ್ಲಿ ಇಡೀ ಕರ್ನಾಟಕದಲ್ಲಿ ಆ ರೀತಿ ಆಸ್ಪತ್ರೆ ಇಲ್ಲ. ನಾನು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಮಾನ್ಯ ಸಚಿವರಿಗೆ ಸಕಲೇಶಪುರದಲ್ಲಿ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಹೆರಿಗೆ ಆಸ್ಪತ್ರೆಯನ್ನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮಾಡ್ಕೊಡಿ ಅಂತಕ್ಕಂಥ ತಮಗೆ ಕೇಳಿದೀವಿ. ತಾವು ಅಷ್ಟಿದಕ್ಕೆ ಇದಕ್ಕೆ ಕ್ರೈಟೀರಿಯಾ ಒಳಪರಲ್ಲ, ಅಷ್ಟು ಜನಸಂಖ್ಯೆ ಇಲ್ಲ ಅಂತಕ್ಕಂಥ ತಾವು ಆನ್ಸರ್ನ ಕೊಟ್ಟಿದ್ದೀರಿ. ಸಭಾಧ್ಯಕ್ಷ, ಒಂದು ತಾಲೂಕ್ ಹೆಡ್ ಕ್ವಾರ್ಟರ್ ಅಂತ ಹೇಳಿದ್ರೆ ಸಾಮಾನ್ಯ 1 ಲಕ್ಷ ಜನಸಂಖ್ಯೆ ಇರ್ತಾರೆ. 1 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥದ್ದು ಇದೆ. 1 ಲಕ್ಷ ಜನಸಂಖ್ಯೆ ಇದೆ ಅಂತ ಹೇಳಿದ್ರೆ ಸಾರು ಈಗ ಸಾಮಾನ್ಯವಾಗಿ ಎಷ್ಟು ಹೆರಿಗೆಗಳಾಗಬೇಕು ಅಷ್ಟು ಹೆರಿಗೆಗಳು ಆ ಜನಸಂಖ್ಯೆಗೆ ತಕ್ಕನಾಗಿ ಆ ತಾಲೂಕಿಗೆ ತಕ್ಕನಾಗಿ ಆಗ್ತಾ ಇದೆ. ದಯವಿಟ್ಟು ಸಕಲೇಶಪುರದಲ್ಲಿ ತುಂಬಾ ಆನೆ ಸಮಸ್ಯೆ ಇದೆ. ಹಳ್ಳಿಯಿಂದ ಹಾಸನ್ ತನಕ ಬರಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ನಾನು ಹೇಳ್ತಕ್ಕಂಥದ್ದು, ಈಗ ಇರ್ತಕ್ಕಂಥ ಆಸ್ಪತ್ರೆಗಳಿಗೆ 150 ಬೆಡ್ಡಿನ ಆಸ್ಪತ್ರೆ ಅಂತೇಳಿ ಹೆಸರಿಗಿದೆ, ಆದ್ರೆ ಸಿಬ್ಬಂದಿಗಳ ಕೊರತೆ ತುಂಬಾ ಇದೆ. ಮತ್ತೆ ತುರ್ತು ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂಥ 4 ಡಾಕ್ಟರ್ಗಳು ಮತ್ತು ಬೇಕಾಗಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಇಲ್ಲ. ತಮಗೆ ಪತ್ರದ ಮುಖಾಂತರ ಮನವಿನ ಕೊಟ್ಟಿದ್ದೀನಿ, ತಾವು ರಿನೋವೇಷನ್ಗೆ ಬೇರೆ ಬೇರೆದಕ್ಕೆ ಸ್ಪಂದಿಸಿದ್ರಿಲ್ಲ ಅಂತಲ್ಲ.
ಮಂತ್ರಿಗಳು.
ಆದ್ರೆ ಈ ಹೆರಿಗೆ ಆಸ್ಪತ್ರೆ ಬೇಕಾಗಿರ್ತಕ್ಕಂಥದ್ದು ಸಕಲೇಶಪುರಕ್ಕೆ ತುಂಬಾ ಅನಿವಾರ್ಯತೆ ಇದೆ.
ಆಯ್ತು, ಹೇಳಿದ್ರಲ್ಲ, ಉತ್ತರ ಕೊಡ್ಲಿ.
ದಯವಿಟ್ಟು ಅಲ್ಲ, ಒಂದೇ ನಿಮಿಷ, ಒಂದ್ ನಿಮಿಷ, 3 ಪ್ರಶ್ನೆ ಕೇಳಿದ್ದೀನಿ ಸಭಾಧ್ಯಕ್ಷ, ನಾನು ಹೇಳ್ತೀನಿ ಒಂದ್ ನಿಮಿಷ.
ಮತ್ತೆ ಒಂದರಲ್ಲಿದ್ರೆ ನೀವು ಸುತ್ತಾಡಿಕೊಂಡು ಮುಂದೆ ಹೋಗಿ.
ಆರೋಗ್ಯಕ್ಕೆ ಸಂಬಂಧಪಟ್ಟರೆ ದಯವಿಟ್ಟು, ಆರೋಗ್ಯ ಬೇರೆ ವಿಚಾರ ಅಂದ್ರೆ ಒಂದ್ ನಿಮಿಷ, ಆರೋಗ್ಯ ವಿಚಾರದಲ್ಲಿ ದಯವಿಟ್ಟು ಟೈಮ್ ಕೊಡ್ಬೇಕು.
ಅದೇ ಎಲ್ಲರ ನನ್ನ ಆರೋಗ್ಯ ಕೇಳಬೇಕಲ್ಲ ಇಲ್ಲಿ.
ಹಂಗಾಗಿ ಮಾನ್ಯ ಆರೋಗ್ಯ ಸಚಿವರು ದಯವಿಟ್ಟು ಸಕಲೇಶಪುರಕ್ಕೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ಮಾಡಿಕೊಡ್ಬೇಕು. ತಮ್ಮ ಇಲಾಖೆಗೆ ಸೇರಿದಂತ ಜಾಗ ಹಾರ್ಟ್ ಆಫ್ ಹೃದಯದಲ್ಲಿ, ಅಂದ್ರೆ ಸಿಟಿಯ ಮಧ್ಯಭಾಗದಲ್ಲಿ ತಮ್ಮ ಇಲಾಖೆಗೆ ಸೇರಿದಂತ ಜಾಗ ಇದೆ. ದಯವಿಟ್ಟು ತಾಯಿ ಮಕ್ಕಳ ಆಸ್ಪತ್ರೆ ಮಾಡಿಕೊಟ್ಟು ಸಕಲೇಶಪುರ ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತೀನಿ. ಇನ್ನೂ ಒಂದೆರಡು ಪ್ರಶ್ನೆ ಇದೆ ಸಭಾಧ್ಯಕ್ಷ.
ನೋಡಿ, ಯುದ್ಧದಲ್ಲೇ ಇದು ಟೈಮ್ ವೇಸ್ಟ್ ಮಾಡಿ ಯಾವ್ದು ಬೇಕಾದ್ರೂ ಕೇಳುದಿಲ್ಲ ಸುಮ್ಮನೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಮಂಜು ಅವರು ನನಗೆ ಹಲವಾರು ಬಾರಿ ಎಲ್ಲ ಭೇಟಿಯಾಗಿ ಬಹಳಷ್ಟು ಸಂದರ್ಭದಲ್ಲಿ ಅವರ ಒಂದು ಕ್ಷೇತ್ರದ ಅಭಿವೃದ್ಧಿ ವಿಚಾರದ ಬಗ್ಗೆನೂ ಸ್ಪಂದನೆ ಮಾಡ್ತಾನೆ ಇರ್ತಾರೆ. ಅದರ ಅನುಸಾರ ನಾವು ಅವ್ರಿಗೂ ಕೂಡ ದುರಸ್ತಿಗೆ ಅನುದಾನಗಳೆಲ್ಲ ಒದಗಿಸಿ ಕೊಟ್ಟಿದ್ದೇವೆ. ಆಸ್ಪತ್ರೆಯ ದುರಸ್ತಿಗೆ ಮತ್ತು ಬೇರೆ ಬೇರೆ ಏನೇನು ಕಾಮಗಾರಿಗಳು ಕೇಳಿ ಅದಕ್ಕೆಲ್ಲ ಆದಷ್ಟು ಮಟ್ಟಿಗೆ ನಾವು ಮಾಡಿದ್ದೇವೆ. ಈಗ ಅವ್ರು ಕೇಳ್ತಾ ಇರುವಂತದ್ದು ಈ MCH ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಬೇಕು ಅಂತ ಕೇಳಿದ್ದಾರೆ. ಆದ್ರೆ ಈಗ ಇರುವಂತದ್ದು ಏನಂತ ಹೇಳಿದ್ರೆ ಮಾನ್ಯ ಸಭಾಧ್ಯಕ್ಷರೇ, ತಮ್ಗೆಲ್ಲ ಗೊತ್ತಿದೆ, ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಬೆಡ್ ಆಕ್ಯುಪೆನ್ಸಿ 70% ಇದ್ರೆ ನಾವು ಅವರಿಗೆ ತಾಯಿ ಮಕ್ಕಳು, ಯಾಕಂದ್ರೆ ಇರುವಂತ ಈಗ ಫೆಸಿಲಿಟಿ ಪೂರ್ತಿ ಉಪಯೋಗ ಆಗ್ತಾ ಇದೆ, ಇಲ್ಲಿ ಹೆಚ್ಚು ಹೆರಿಗೆಗಳಾಗ್ತಾ ಇದೆ, ಹೆಚ್ಚು ಸಿ ಸೆಕ್ಷನ್ಗಳಾಗ್ತಾ ಇದೆ ಅಂತ ಹೇಳಿ ಅವಾಗ ಈ ಅಧಿಕ ಒಂದು ವ್ಯವಸ್ಥೆಯನ್ನ ಮಾಡ್ಕೊಡ್ತಕ್ಕಂಥದ್ದಕ್ಕೆ ನಾವು ಅನುಮೋದನೆ ತಗೋಬಹುದು. ಕೇಂದ್ರ ಸರ್ಕಾರದ ಗ್ರಾಂಟು ಬರ್ತದೆ, ನಮ್ಮ ಸರ್ಕಾರದ ಗ್ರಾಂಟು ಕೂಡ ಕೊಡ್ತೀವಿ. ಈಗ ಅವರಲ್ಲಿ ಬೆಡ್ ಆಕ್ಯುಪೆನ್ಸಿ ರೇಟ್ ಇರೋದು 70%ಗಿಂತ ಏನ್ ಇರಬೇಕಾಗಿರುವಂತದ್ದು ಈಗಿರುವಂತದ್ದು 20% ಇದೆ ಮಾನ್ಯ ಸಭಾಧ್ಯಕ್ಷ. ಅಂದ್ರೆ ಯಾವ ಪ್ರಮಾಣದಲ್ಲಿ ಆಗ್ಬೇಕಾಗಿತ್ತು ಆಗ್ತಾ ಇಲ್ಲ. ಸೊ ಇರೋ ಫೆಸಿಲಿಟಿನೇ ಪೂರ್ತಿ ಉಪಯೋಗ ಆಗ್ತಾ ಇಲ್ಲ. ಇನ್ನು ಹೊಸದಾಗಿ ಇನ್ನೊಂದು ಆಸ್ಪತ್ರೆ ಕೊಟ್ಟು ಮಾಡಕ್ಕೆ ಹೋದ್ರೆ ಅದು ಪ್ರಯೋಜನ ಅಷ್ಟು ಸದ್ಯಕ್ಕೆ ಪ್ರಯೋಜನ ಆಗಲ್ಲ. ಆದ್ರೆ ನಮ್ಮ ಉದ್ದೇಶ ಏನಾಗಿದೆ, ಇಂಥ ಆಸ್ಪತ್ರೆಗಳಿಗೆ ನಾವು ಈ ತರ ಹಲವಾರು ತಾಲೂಕು ಆಸ್ಪತ್ರೆ ಈ ತರ ಇದೆ. ಯಾಕೆ ಇಲ್ಲಿ ಹೆಚ್ಚು ಹೆರಿಗೆಗಳಾಗ್ತಾ ಅಂತ ಹೇಳಿದ್ರೆ ಹೆಚ್ಚು ಜನ ಅಲ್ಲಿಗೆ ಬರ್ತಾ ಇಲ್ಲ. ಯಾಕೆ ಅಲ್ಲಿಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿರುವಂತಹ ಸಿಬ್ಬಂದಿ, ಡಾಕ್ಟರ್ಸು ಅಲ್ಲಿ ಕೊರತೆ ಇದೆ ಅಂತ. ಅದಕ್ಕೆ ನಾವೀಗೇನ್ ಮಾಡ್ತಾ ಇದೀವಿ, ಎಲ್ಲಾ ತಾಲೂಕು ಆಸ್ಪತ್ರೆಗಳನ್ನ ಪ್ರತಿಯೊಂದು ಆಸ್ಪತ್ರೆಗೂ ಇಬ್ರು ಸ್ತ್ರೀ ರೋಗ ತಜ್ಞರು, ಇಬ್ರು ಅರವಳಿಕೆ ತಜ್ಞರು, ಇಬ್ರು ಅನೆಸ್ಥೆಸಿಸ್ಟ್ಗಳನ್ನ, ಇವ್ರನ್ನ ನಮ್ಮ ಪೀಡಿಯಾಟ್ರಿಷಿಯನ್ ಮಕ್ಕಳ ತಜ್ಞರನ್ನ ಕೊಡಬೇಕು ಅಂತ ಮಾಡ್ತಾ ಇದೀವಿ. ಸದ್ಯದಲ್ಲೇ ಆರ್ಡರ್ ಇನ್ನೇನು ಸ್ವಲ್ಪ ದಿವಸ ಇಶ್ಯೂ ಆಗ್ತದೆ. ಮೊನ್ನೆ ಇಶ್ಯೂ ಮಾಡಿದ್ದೆ, ಸ್ವಲ್ಪ ಬದಲಾವಣೆ ಮಾಡ್ತಾ ಇದೀವಿ. ಸೊ ಪ್ರತಿಯೊಂದು ತಾಲೂಕು ಆಸ್ಪತ್ರೆ 24/7 ನಡೆದ್ರೆ, ಈಗ ಯಾಕೆ ಬರೋದಿಲ್ಲ ಅಂತ ಹೇಳಿದ್ರೆ 4 ಗಂಟೆ ಮೇಲೆ ಅಲ್ಲಿ ಯಾರು ಡಾಕ್ಟರ್ ಇರೋದಿಲ್ಲ, ಗೈನಕಾಲಜಿಸ್ಟ್ ಇರೋದಿಲ್ಲ, ಅವಾಗ ಹೆರಿಗೆಗೆ ಬೇರೆ ಕಡೆ ಹೋಗ್ತಾರೆ. ಅದಕ್ಕೆ ನಾವು ಫುಲ್ ಟೈಮ್ ಇರಬೇಕು ಅಂತ ಮಾಡ್ತಾ ಇದೀವಿ. ಅವಾಗ ನಿಮ್ಮ ಬೆಡ್ ಆಕ್ಯುಪೆನ್ಸಿ ಹೆಚ್ಚಾಗ್ತದೆ. ಬೆಡ್ ಆಕ್ಯುಪೆನ್ಸಿ ಹೆಚ್ಚಾದಾಗ ನಿಮ್ಗೆ ಅರ್ಹತೆ ಬರ್ತದೆ, ಅವಾಗ ನೀವು MCH ಕೇಳ್ಬೋದು. ಸೊ ನಮ್ಮ ಆದ್ಯತೆ ಈಗ ನಿಮ್ಮ ತಜ್ಞ ವೈದ್ಯರನ್ನ, ತಾಯಿ ಮಕ್ಕಳ ತಜ್ಞ ವೈದ್ಯರನ್ನ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಕೊಡ್ತಕ್ಕಂಥದ್ದಕ್ಕೆ ನಾವು ಇಡೀ ಕರ್ನಾಟಕ ರಾಜ್ಯಕ್ಕೂ ಕೂಡ ಮಾಡ್ತಾ ಇದೀವಿ. ಹಾಗೂ ನಿಮ್ಮ ತಾಲೂಕು ಆಸ್ಪತ್ರೆಗೆ ಅನುಕೂಲ ಆಗ್ತದೆ. ತದನಂತರ ಇಂಪ್ರೂವ್ ಆದ ನಂತರ ಖಂಡಿತ ಅವಾಗ ನಾವು MCH
Okay
ಸಭಾಧ್ಯಕ್ಷ
ತಗೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ.
okay,
ಮತ್ತೆ ಇನ್ನೊಂದು ಅವರು ಕೇಳಿದರೆ ಸಮುದಾಯ ಆರೋಗ್ಯ ಕೇಂದ್ರ ಒಂದು ಅರ್ಹತೆ ಇದೆ ಅವರಿಗೆ, ನಾವು ಪ್ರಸ್ತಾವನೆ ಇಟ್ಕೊಂಡಿದ್ದೇವೆ. ಈ ವರ್ಷ ಈಗಾಗಲೇ ಏನು ಅನುದಾನ ಕೊಟ್ಟಿದೆ ಈಗೆಲ್ಲ ಪೂರ್ತಿಯಾಗಿ ಭರ್ತಿಯಾಗಿದೆ. ಬರುವ ವರ್ಷದಲ್ಲಾದ್ರೂ ಪ್ರಯತ್ನ ಮಾಡೋಣ ಅಂತ ನಾವು ನಿಮ್ಮ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಕೊಡ್ತಕ್ಕಂಥದಕ್ಕೆ ಪ್ರಯತ್ನ ಮಾಡ್ತೀವಿ ಮುಂದಿನ ವರ್ಷ.
next year. Manappa D Vajjal.
ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ ಸಭಾಧ್ಯಕ್ಷ. ಮಾನ್ಯ ಅರಣ್ಯ ಆರೋಗ್ಯ ಸಚಿವರು, ನಮ್ಮಲ್ಲಿ ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಮತ್ತೆ ಹೆಚ್ಚಿಗೆ ಲೇಬರ್ ಕ್ಲಾಸ್ ಇದ್ದಾರೆ, ಕಾಫಿ ಎಸ್ಟೇಟ್ ಇರೋದ್ರಿಂದ ತುಂಬಾ ಲೇಬರ್ ಕ್ಲಾಸ್ ಇದ್ದಾರೆ. ಅಲ್ಲಿ ಫೆಸಿಲಿಟೀಸ್ ಇಲ್ಲ ಅಂತಕ್ಕಂಥ ಕಾರಣದಿಂದ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದಾರೆ.
ಅದೇ ಫಸ್ಟ್ ಮಾಡಿ,
ತಾವೇನೋ ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮಾತಾಡ್ಬಿಡ್ತೀನಿ, ಒಂದೇ ಸೆಕೆಂಡ್.
ಅದೇ ಮನೆ ಸಭಾಧ್ಯಕ್ಷರು ಹೇಳ್ತಾ ಇರೋದು, ಫೆಸಿಲಿಟಿ ಇಂಪ್ರೂವ್ ಮಾಡೋಣ.
ಫೆಸಿಲಿಟಿ ಫಸ್ಟ್ ಡಿಮಾಂಡ್ ಮಾಡಿ ಅಂತ ಕೇಳುದವರು.
ಅಲ್ಲ ಸಭಾಧ್ಯಕ್ಷ, ಒಂದ್ ನಿಮಿಷ, ನಾನು ವಿವರಣೆ ಕೊಟ್ಬಿಡ್ತೀನಿ.
ಫೆಸಿಲಿಟಿ ಇಂಪ್ರೂವ್ ಆದ್ರೆ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತದೆ.
ಮೂರು ಪ್ರಶ್ನೆ ಕೇಳಿದ್ದೀನಿ ಸಭಾಧ್ಯಕ್ಷ.
ಆಮೇಲೆ ಬೇಕಾದ್ರೆ ಇನ್ನೊಂದು ಅಧಿಕ ಹೆಚ್ಚು ಬೆಡ್ ಆಸ್ಪತ್ರೆ ಕೊಡೋಣ.
ಆರೋಗ್ಯ ಸಚಿವರು, ಒಂದೇ ನಿಮಿಷ, ಒಂದ್ ಸೆಕೆಂಡ್ ನಾನು ಹೇಳ್ತೀನಿ
ಇರೋ ಫೆಸಿಲಿಟಿ ಉಪಯೋಗ ಮಾಡದೆ ಹೋದ್ರೆ ಇನ್ನು ಹೊಸ ಆಸ್ಪತ್ರೆ ಕೊಟ್ಟು ಏನ್ ಪ್ರಯೋಜನ?
ನೆಕ್ಸ್ಟ್
ಅಣ್ಣ, ಒಂದ್ ನಿಮಿಷ ಸಭಾಧ್ಯಕ್ಷ, ಒಂದೇ ಸೆಕೆಂಡ್. ಸಭಾಧ್ಯಕ್ಷ, ನಾನು ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ತಾವು ಸಿಬ್ಬಂದಿಯನ್ನ ಕೊರತೆಯನ್ನ ನೀಗಿಸಿದ್ರೆ ಖಂಡಿತವಾಗ್ಲೂ ಕೂಡ ತಮಗೆ ಬೇಕಾದಷ್ಟು ಪೇಷಂಟ್ಸ್ ಗಳು ಬರ್ತಾರೆ.
ಅದನ್ನು ಹೇಳಿದ್ರೆ ಚರ್ಚೆ ಯಾಕೆ ಈಗ?
ಒಂದ್ ಸೆಕೆಂಡ್ ಸಭಾಧ್ಯಕ್ಷ, ಇದು 2 ನಿಮಿಷ ಟೈಮ್ ಕೊಡ್ಬೇಕು ದಯವಿಟ್ಟು.
ಅದನ್ನ ಪ್ರಶ್ನೆ ಕೇಳಿ, ನೀವು ಚರ್ಚೆ ಮಾಡಬೇಡಿ.
ಬರ್ತಾರೆ, ಸಿಬ್ಬಂದಿಗಳು ಬರ್ತಾರೆ. ದಯವಿಟ್ಟು ಸಿಬ್ಬಂದಿ ಕೊರತೆನ ಫುಲ್ಫಿಲ್ ಮಾಡ್ಕೊಳ್ಳಿ. ಸಕಲೇಶ್ಪುರದಲ್ಲಿ ಮತ್ತು ಆಲೂರಲ್ಲಿ ನ್ಯಾಷನಲ್ ಹೈವೇ ಹೋಗಿದೆ, ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಸ್ ಗಳಾಗ್ತಾ ಇದೆ. ಈಗಂತೂ ರೋಡ್ ಆದ್ಮೇಲೆ ತುಂಬಾ ಆಕ್ಸಿಡೆಂಟ್ಸ್ ಗಳಾಗಿದೆ. ತುರ್ತು ಚಿಕಿತ್ಸೆಗೆ ಬೇಕಾಗಿರ್ತಕ್ಕಂಥ 4 ಜನ ವೈದ್ಯರುಗಳು ಬೇಕು ತುರ್ತು ಚಿಕಿತ್ಸೆಗೆ. ತುರ್ತು ಚಿಕಿತ್ಸೆಗೆ ಬೇಕಾದಂತ ಕೊಠಡಿಗಳಿದಾವೆ, ಎಲ್ಲವೂ ಇದೆ. ಆದರೆ ಡಾಕ್ಟರ್ಗಳಿಲ್ಲ. ದಯವಿಟ್ಟು ಡಾಕ್ಟರ್ಗಳನ್ನ ನಿಯೋಜನೆ ಮಾಡಿಕೊಡ್ಲೇಬೇಕು. ತುಂಬಾ ಆಕ್ಸಿಡೆಂಟ್ಸ್ ನ್ಯಾಷನಲ್ ಹೈವೇ ಇದೆ.
ಓಕೆ,
ಒಂದ್ ಸೆಕೆಂಡ್, ಸಮುದಾಯ ಆರೋಗ್ಯ ಕೇಂದ್ರ ಹೋಬಳಿ ಹೆಡ್ ಕ್ವಾರ್ಟರ್ ಎತ್ತೂರು ಮತ್ತೆ ಹಾನ್ಬಾಳು ಮತ್ತೆ ಕಟ್ಟಾಯ ಹೋಬಳಿಯಲ್ಲಿ 35,000 ಜನಸಂಖ್ಯೆ ಇದೆ. ಎಲ್ಲೂ ಕೂಡ ಒಂದೇ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇಲ್ಲ. ದಯವಿಟ್ಟು ಈ ಮೂರು ಭಾಗಕ್ಕೆ ಸಮುದಾಯ ಆರೋಗ್ಯ ಕೇಂದ್ರ ಮಾಡಿಕೊಟ್ರೆ ಏನಾಗುತ್ತೆ, ಈ ಸಂಜೆ ಮೇಲೆಲ್ಲ ಬರೀ ಆನೆಗಳು ಇದೆಲ್ಲ ತುಂಬಾ ಪ್ರಾಬ್ಲಮ್. ದೂರದಿಂದ ಬಂದು ದೂರದಿಂದ ಹೋಗ್ಬೇಕು ಅಂತ ಹೇಳಿದ್ರೆ, ಈ ಮೊನ್ನೆನೂ ಕೂಡ ಶೋಭಾ ಅಂತಕ್ಕಂಥ ಹೆಣ್ಮಗಳು ಆನೆಯಿಂದ ಮೊನ್ನೆ ತೀರೋಗಿದ್ದಾರೆ.
ಆಯ್ತಪ್ಪ, ಹೇಳಿದ್ರೆ ನಾನು ಕ್ವಶನ್ ಯಾವ್ದ್ರಲ್ಲಿ ಮಾತ್ರ ಆಗ್ತದೆ.
ಈ ನಿಟ್ಟಿನಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟ, ಒಂದ್ ನಿಮಿಷ ಹೇಳ್ತೀನಿ. ಒಂದು ಇರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ರಿನಿವೇಷನ್ ಏನ್ ಬೇಕು ದಯವಿಟ್ಟು ಮಾಡ್ಕೊಡಿ.
ಓಕೆ, ಡಾಕ್ಟರ್ ಅಜಯ್ ಸಿಂಗ್, ಅಜಯ್ ಸಿಂಗ್ ಆಯ್ತು.
ಸಮುದಾಯ ಆರೋಗ್ಯ ಕೇಂದ್ರವನ್ನ ಕನಿಷ್ಠ ಮೂರ್ ಮಾಡ್ಕೊಡ್ಬೇಕು.
ಮಾನಪ್ಪ ವಜ್ಜಲ್, ಅದು ಯಾವ್ದು ರೆಕಾರ್ಡ್ ಹೋಗ್ಲಿಕ್ಕೆ ಬೇಡ ಅವರೇ, ಸ್ಟಾಪ್ ಮಾಡಿ.
ಮತ್ತೆ
ಮಾನಪ್ಪ ವಜ್ಜಲ್, ವಜ್ಜಲ್, ಶಿವಲಿಂಗ ಗೌಡ್, ಆಯ್ತು ಕೂತ್ಕೊಳ್ಳಿ.
ಆಯ್ತು, ಇಲ್ಲ ಹೇಳಿದ್ದೀನಿ ಸಭಾಧ್ಯಕ್ಷ, ಹೇಳಿದ್ದೀನಿ ಕನ್ಸಿಡರ್ ಮಾಡ್ತೀವಿ.
ಶಿವಲಿಂಗ ಗೌಡ್ ಎಂತ ಅಂತ ನೀವು ಕ್ವಶನ್ ಏನ್ ಕೇಳ್ತೀರಿ, ಮತ್ತೆ ಚರ್ಚೆ ನಿಮ್ದು.
ಮತ್ತೆ ಮುಂದೆ ಎಲ್ಲ ಈಗ ಕನ್ಸಿಡರ್ ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ, ಬರುವ ವರ್ಷಕ್ಕೆ ಕನ್ಸಿಡರ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಒಂದ್ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕೊಡುವಂತದ್ದಕ್ಕೆ ಅರ್ಹತೆ ಇದೆ ಇನ್ನು ಅಧಿಕವಾಗಿ, ಅದನ್ನ ಬರುವ ವರ್ಷಕ್ಕೆ ಕನ್ಸಿಡರ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಓಕೆ.
ಉಳಿದಿರ್ತಕ್ಕಂಥದ್ದು ನೀವೇನ್ ಹೇಳಿದ್ದೀರಾ, ಖಂಡಿತ ಸಿಬ್ಬಂದಿ ಹೆಚ್ಚು ಕೊಡೋಕೆ, ನರ್ಸ್ಗಳು ಕೂಡ, ಡಾಕ್ಟರ್ಸು.